ಟಕ್ ಟಕ್ ಟುಕ್ ಟುಕ್ ಮಾಡ್ಕೊತ ರೊಟ್ಟಿ ಕಲಿಯಾರು. ಈಗ ರೀ ಮುಂಜ ಮುಂಜಾನೆ ಏನು ತೊಗೊಂಬಂದಾರ ನೋಡ್ರಿ ಬಾಬಾ. ಈಗ ಉಸುಳಿ ಫ್ರೈ ನಡ್ದದ. ಉಸುಳಿ ಸಲುವಾಗಿ ನಮ್ಮ ಅತ್ತಿ ನೋಡ್ರಿ ಎಲ್ಲ ಹೋಗಿ ಕೊಟ್ಟಾಳ. ಮತ್ತಂದ್ರೆ ಟೊಮೆಟೊ ಸಾರಿನ ಸಲುವಾಗೂ ಹೋಗಿ ಕೊಟ್ಟಾರ. ಹೊತ್ತು ಮುಣುಗ್ತಿತ್ತು. ಎಷ್ಟೇ ಬದ್ಮಾಶ್ ಅಣ್ಣ ನೋಡ್ರಿ, ನಂಗೆ ಹೇಳಿಲ್ಲ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಬರ್ಡೇ ಬಾಯ್ ಏನ ನೋಡ್ರಿ ನನ್ನ ಮಗ ಹೆಂಗ್ರಿ, ಇಬ್ರು ಸೇಮ್ ಇದ್ದೀವಿಲ್ರಿ. ಹ್ಯಾಪಿ ಬರ್ಡೇ ಮಗ. ನನ್ನ ಮಗನ ಬರ್ಡೇ ಅದ ನೋಡ್ರಿ ಇವತ್ತು. ಎಲ್ಲರೂ ವಿಶ್ ಮಾಡ್ರಿ. Happy birthday. ಈಗ ನೋಡ್ರಿ ಇನ್ ಜೊತೆ ಹೋಗ್ತೀನಿ. ಚೂರಾಗತ್ತ ನಾ. ಹ್ಮ್ ಅದೇ ನಾನು ನೋಡ್ದೆ. ಅದೇ ನಾ ಏನಾಗ ಬರ ಹ್ಮ್ ನೋಡಿಲ್ಲ. ತಂಗಿದವ್ರಿಗೆ ಯಾಕೆ ನೋಡ್ತೀರಿ ನೀವು? ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನು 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 ಸುದ್ದಿ ಅಂತ ನೋಡ ಬರ್ರಿ. ಎಲ್ಲ ಕಸ ಅದು ಗುಡಿಸ್ಕೊಂಡು ಮಾಡಿಕೊಂಡು ಚಾ ಕಿಟ್ಟಾರ, ಸ್ನಾನ ಮಾಡ್ಕೊಂಡ್ರ. ಇಲ್ಲ ಒಬ್ಬಾಕಿಗೆ ಅನ್ನ ಹಾಲು ಎರಡು ಹಾಕ್ಯಾರ. ಇವತ್ತು ಅಡ್ಗೆ ಏನೇನು ಮಾಡಬೇಕು ಗೊತ್ತಿಲ್ಲ. ಇವತ್ತದ ನೋಡಿ ಫ್ರೆಂಡ್ಸ, ನಮ್ಮ ಜಾತ್ರೆ ಅಂದ್ರೆ ಇದು ಗುಡ್ಡ ಜಾತ್ರೆ ಅದ ನೋಡ್ರಿ ಫ್ರೆಂಡ್ಸ್. ಇವತ್ತು ಸಾಮೂಹಿಕ ವಿವಾಹ ಅದ ರೀ ಫ್ರೆಂಡ್ಸ. ನಾಳೆಗೆ ಅಂದ್ರೆ ತೇರು ಅದ ರೀ. ಬರ್ತೀರಂದ್ರೆ ನಾಳೆ ತೇರಿಗೂ ಬರ್ರಿ. ಸೊ ಈಗ ಜಲ್ದಿ ಅಡುಗೆ ಮುಗಿಸಿ ಮೈ ತೊಕ್ಕೊತೀನಿ ರೀ. ಮತ್ತು ಮೈ ತೊಕ್ಕೊಂಬಳಕ ಆ ಕಡೆ ಈ ಕಡೆ ತಿರ್ಗಾದಿರಲ್ಲ ರೀ, ಅದಕ್ಕೋಸ್ಕರ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಬಿಗ. ಎಷ್ಟು ಚಂದ ಉಳ್ಳತ್ತದ ನೋಡ್ರಿ ಇದು ಹಾಲನ್ನು ನಮ್ಮ ಅತ್ತಿ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಅತ್ತೆಯವ್ರು ನನಗೆಲ್ಲ ಹೋಳ್ಕೊಡ್ಲಾಗತ್ತಾರ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ ಉಪ್ಪಿಟ್ಟು ಸಲುವಾಗ, ಉಸುಳಿ ಸಲುವಾಗ, ಟೊಮೆಟೊ ಸಾರು ಮಾಡೋ ಸಲುವಾಗ. ಆಮ್ಯಾಗ ಚಪಾತಿ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ಹಿಟ್ಟನ್ನು ಇಟ್ಕೊಂಡಾರ ಅವರು. ಇನ್ನು ರವೆ ಹುಡ್ಕೊಂಡು ನೋಡ್ರಿ. ಈಗ ರವೆ ಹುಡ್ಕೊಂಡು ಬೆಳ್ಳುಳ್ಳಿನೂ ಸುಲ್ಕೋಬೇಕು. ಇಲ್ಲ ಏನು ಮಾಡ್ತೀನಿ ಅಂದ್ರೆ ಈಗ ಉಸುಳಿ ಹುರ್ಕೊಲಕತ್ತೀನಿ ನೋಡ್ರಿ. ಈಗ ಒಂದು ನಮ್ಮ ಚಹಾ ಆಗ್ಯದ ರೀ. ಅವ್ರು ಮೂರು ಮಂದಿ ಕುಡ್ದಾರ. ಈಗ ಇನ್ನೊಂದು ಸಲ ಇನ್ನು ಚಹಾ ಮಾಡಬೇಕು. ಹಾಲು ಗರಂ ಆಗ್ಯಾವ. ಅವ್ರು ಬೆಳಗ್ಗೆ ಬೆಳಗ್ಗೆ ಜಲ್ದಿ ಕುಡಿತಾರೆ. ಇನ್ನು ಎಲ್ಲರೂ ಮನ್ಕೊಂಡಾರಲ್ರಿ, ಅದಕ್ಕೆ ಅವ್ರಿಗೆ ಎಲ್ಲರ ಸಲುವಾಗಿ ಆಮ್ಯಾಗ ನೋಡಿ ಫ್ರೆಂಡ್ಸ್. ನಮ್ಮ ಅತ್ತಿಗೆ ನಾಳೆ ಭಾಳ ಸೀರಿಯಲ್ ನೋಡ್ಲಕತ್ತಾರ ರೀ. ಸೀರಿಯಲ್ ನೋಡಿ ನೋಡಿ ನನಗೆ ಈಗ ಏನು ಕೇಳ್ತಾರ ಗೊತ್ತದ ಆಂಟಿ? ಏನು ಕೇಳ್ದೆ ಆಂಟಿ? ಆಂಟಿ ಹೇಳ, ಏನು ಕೇಳಿದೆ? ಈ ಕಡೆ ನೋಡಿ ಹೇಳ್ಬೇಕವ ನೀ. ಯಾಕಡೆ ನೀ ಹಿಂಗೆ ಹಿಂಗೆ ಕುಂಡಿ ತೋರ್ಸಿ ಮಾತಾಡ್ದೆ. ಏನು ಮಾಡ್ಲಿ ಆಂಟಿ? ಅವ್ರಿಗೆ ಉಪ್ಪಿಟ್ಟು ಮಾಡ್ಲಿ. ನಂಗೆ ಏನಂತಾರ ಗೊತ್ತದ ರೀ, ಅದೇನೋ ಮಾಡ್ತಾರ ಅನ್ನೋದು, ಏನೋ ಅವ್ರಿಗೆ ಹಾಕಿ ಏನೋ ಉಪ್ಪಿಟ್ಟು ಮಾಡ್ತಾರ ಅಂತಲ್ ಅಂತಂದ್ರೆ ಮಾಡ್ಬಿಡು ನೀ ಸುಮ್ಮತ್ತೆ. ನನಗೆ ಅವಾಗಿನ ಹಿಡಿದು ಕೇಳಕತ್ತ. ನಮ್ಮ ಮನ್ಯಾಗ ಅವ್ರಿಗೆ ಅವ.
ತಿಂದಿನ ತಂದಿದಿ ಒಟ್ಟಣಿ ಯಾವು?
ಅವು ವಾಟಾಣಿ ಅಂತಾವೇನು?
ಹ್ಞೂ, ಒಟಾಣಿ ಅನ್ನದಾಗ ಹಾಕ್ತೀವಿ.
ಅವ್ರಿಕಾಯಿ ಅವ್ರಿಕಾಯಿ ಯಾವಂತಾವ ಮತ್ತ?
ಕವು ಇನ್ನ ಒಂದ್ರಿ ಈ ಕವು ಇದ್ರ ಬೀಜ ಟೈಪ್ ಇರ್ತಾವ ನೋಡಿ ಹಿಂಗ ವಂಕ್ ವಂಕ ಕವು ಇದ್ರಿ. ಅತ್ತಿ ಸೊಸಿ ಭಾರಿ ಇದ್ದೀವ್ ನಾವು. ವಂಕ್ ವಂಕ್ ಡೊಂಕ್ ಡೊಂಕ್ ಅವ್ರಿಗೆ ಉಪ್ಪಿಟ್ಟು ಮಾಡೋರಿಗೆ ನಾವು ಇಬ್ರು. ಯಾ ಧಾರಾವಾಹಿದಾಗ ನೋಡಿದ್ರಿ ಯಾವ್ದೋ ಒಂದು ಒಲವ. ಸರಿ, ನಾ ಉಪ್ಪಿಟ್ಟು ಪಾಣೆ ಹೊಡಿತೀನಿ. ಡಬಲ್ ಡಬಲ್ ಆಗ್ತದ ನೋಡಿ. ಉಪ್ಪಿಟ್ಟು ಸಲುವಾಗಿ ಪಾಣೆ ಹೊಡ್ಲಿತ್ತೀನಿ. ಈ ಕಡೆ ಚಾ ರೆಡಿ ಆಗ್ಲಕತ್ತದ. ಈಗ ಉಳ್ಳಾಗಡ್ಡಿ ಹಾಕಾಮ್ರಿ. ನೋಡಿ, ಕುದಿ ಬಂದದ ಈಗ. ಈ ಕಡೆ ಬಟಾಣಿನೂ ಕುದ್ಸಕ್ಕೆ ಇಟ್ಬಿಟ್ಟಿನಿ. ಉಸಳಿ ಪಲ್ಯ ಮಾಡ್ಕೋ ಸಲುವಾಗ ಇದ್ರಾಗ ಈಗ ರವಾ ಹಾಕೋತೀನಿ ಬಡ ಬಡ. ಅವ್ರಿಗೆ ಚಂತನ ಮಮ್ಮಿ ಬೇಕಾಗಿಲ್ಲ ನೋಡಿ, ಎದ್ದಾಗ ಮಾತ್ರ ಮಮ್ಮಿ ಬೇಕು. ಮೂರಕ್ಕ ಬೇಕು ಅವನಿಗೂ ಹೆಂಡತಿ ಬೇಕು, ಇವ್ ಅಡ್ಡಕ್ಕ ಮಮ್ಮಿ ಬೇಕು. ಅಂಬಿಕಾ ಅಂಬಿಕಾ ಮಾಡ್ಕೋತಿರ್ತಾನ ನಾವು ಬಿ. ಬಾಜು ಕಾಣಿಲ್ಲ ಅಂತ ತಿಳ್ಕೊ ಹಡ್ಬಾಡಿಸ್ತಾರೆ ಎಲ್ಲರೂ ಅಂತ ಅವನು. ಎಲ್ಲಿ ಹೋದಳಿಕಿ ಎಲ್ಲಿ ಸತ್ರ ಗಿತ್ತಾಳೆ ಏನಂತಿಲ್ಲ ಮಮ್ಮ. ಆ ನಾ ಏನಾರ ಸಹಾಯ ಮಾತಾಡ್ಬೇಕು, ಅವ್ರ ಬೈಕೋತಿರ್ತಾರ ನಾವು. ಮಿಕ್ಕು ನಾ ಸತ್ತಂದ್ರೆ ಯಾರ ಬಲ್ ಕುಂದಿರ್ತಿ? ಯಾರಿಗ್ ಗೊತ್ತು, ಭಾಳ ಜಲ್ದಿ ಸತ್ತಂದಾರ. ಟಾರ್ಚರ್ ಭಾಳ ಮಾಡ್ತಾರೆ ಫ್ರೆಂಡ್ಸ್ ನಂಗೆ ನಮ್ಮ ಮನೆಯವರು ಭಾಳ ಟಾರ್ಚರ್ ಮಾಡ್ತಾರೆ. ತಾಕೋಕಾಗಲ್ಲ ಆಗ್ಯದ್ರಿ. ಏನೋ ಮತ್ತೆ ಏನು ಹೇಳ್ಬೇಕಲ್ಲ ಮಾಡಕತ್ತ. ಹೇಳಟ್ಟಿ ಹೇಳ, ಮನಸ್ಸಿನಾಗ ಇಟ್ಕೋಬೇಡ, ಹೇಳ್ಬಿಡು ಬೇವ, ಹೇಳ್ಬಿಡು. ದೇವ್ರ ದೇವ್ರ ಬಂದಾಗ ಹೇಳ್ಬಿಡವ, ಹೇಳ್ಬಿಡು. ಮನಸ್ಸಿನಾಗ ಇಟ್ಕೋಬೇಡ, ಇಟ್ಕೋಬೇಡ, ತರಾಸ್ ತಗೋಬೇಡಿ. ಏ ಪಾರ್ವತಿ, ತ್ರಾಸ್ ತಗೋಬೇಡವ, ನೀ ಹೇಳ್ಬಿಡು. ಮನಸ್ಸಿನಾಗ ಇದ್ದಿದ್ ಹೇಳ್ಬಿಡು ಯವ್ವ ನೀ, ನಮ್ದು ಏನದ ಮುಂದಿನ ಹೇಳು. ಹಂಗೆ ಮಾಡಬಾರ್ದವ ದೇವ್ರ ಗುಡಿ. ನಮ್ ಚಿಕ್ಕಿ ಮಿಕ್ಕಿ ಮನಿ ಬಬ್ಲಿ ಮೈಯಾಗ ದೇವಿ ತೋ ಅಂತ ಸೋಲ್ ಉಪ್ಪಿಟ್ಟ. ಏನ್ ಆಂಟಿ ಉಪ್ಪಿಟ್ಟು ಏನಾರತ್ತದ?
ಬೊಗಣಿ ತುಂಬ ಹೊರಗೆ.
ಉಪ್ಪಿಟ್ಟು ನೋಡ್ರಿ ಎಷ್ಟು ಮಾಡಿನ. ಏ ಆಂಟಿ ಎಲ್ಲರಿಗೆ ಯಾವ್ದೋ ಸುಮ್ ಕುಂದ್ರಿ. ಉಪ್ಪಿಟ್ಟು ಬಾಳೆ ಮಾಡಿನ. ಇಲ್ಲ ಇವತ್ತು ವೀರ್ ಅಯ್ಯೋ ಮಾಂತೇಶ್ವರ ಗುಡ್ಡದಾಗ ಇವತ್ತು ಇದು ಅದ ಫ್ರೆಂಡ್, ದಾಸೋಹ ಆಗೈತ್ ನಮ್ಮ ಮನ್ಯಾಗನು ದಾಸೋಹ ಅದ್ರಿ, ದಾಸೋಹ ಅದ ನಮ್ಮ ಮನಿ.
ನೋಡ್ರಿ, ಇವತ್ತು ನಮ್ಮ ಮಮ್ಮಿಗೆ ಇಲ್ಲಿ ಉಸುಳಿ ತೆಗೆದಿಟ್ಟಾಳ.
ಈಗ ಈಗ ನೀನ್ ಒಂದ್ ಕೆಲಸ ಮಾಡಿ ನೋಡ ಆಂಟಿ, ತಿರುಗಿಸ ಬರಬರ ಐತಿಲ್ಲ ನೋಡಿ. ಉಪ್ಪಿಟ್ಟು ರೆಡಿ ಆಯ್ತು. ಈಗ ನೀ ಎಲ್ಲ ಶಾಂತು ಮಮ್ಮಗ, ಬಸ್ಸು ಮಮ್ಮಗ, ಮಲ್ಲೋಣಗ ಎಲ್ಲರಿಗೂ ಕರ್ಕೊಂಬ ಹೋಗಿ ಅನ್ಕನ ಉಸಳಿ ಪಾಣ ಹುಡ್ಕೋತೀನಿ. ಆಯ್ ಹೋಗಿ.
ಹ್ಮ್.
ಎಬ್ಸಿದವನಿಗೆ ಹ್ಯಾಪಿ ಬರ್ಡೇ ಮಾಡಿ.
हाँ, ಇವ್ರು ಎಬ್ಬಿದ್ರ मैं भी स्टार्ट.
ಅಚ್ಚಾ, ಈಗ ನೋಡಿ ಎಲ್ಲರದು ನಾಷ್ಟ ನಡೆದ.
Happy birthday to me.
Focus ಅಲ್ಲತ್ತದ್ರಿ ಭಾಳ
अरे मेरी टंग मेरे पे यूज कर रहे चाचू. नया नया नहीं, मैंने बहुत पुराना है ये चीज.
ನಮ್ಮ ಇಕ್ಕಿ ಒಬ್ಬ ನಾಷ್ಟ ಮಾಡಲ್ಲ, ಈಗ ಹೊಡ್ಸ್ಕೊತಾನ ನನ್ನ ಕೈಯಾಗ. ಈಗ ಅವ ಈಕಿ ಪಾರು ಅವನಿಗೆ ಬ್ರೆಡ್ ಕೊಟ್ಟಾಳ ಈಕಿನೇ. ಅವನಿಗೆ ಚಾ ಬ್ರೆಡ್ ಹಾಕ್ದಕ್ಕಿ. ಹ್ಞೂ, ಅವ ಹೋಳ್ಗಿ ಈಗ.
ಅಪ್ಪು, ನಾ ಕೊಟ್ಟಿನಿ ಅಪ್ಪು. ನಾ ತಿನ್ನತ್ತೀನಿ.
ಹ್ಞೂ, ನೀ ತಿಲ್ಲತ್ತಿ, ನಿಂಗೆ ಹೊಡೆಯಲ್ಲ ನಾ. ಈಗ ಅದ ಅವ್ನು ಅವ್ನು ಈ ಸಾಮೂಹಿಕ ವಿವಾಹದಾಗ ಮಿಕ್ಕಿಂದ ಬಂದು ಮದ್ವಿ ನಾ ಮಾಡ್ತೀನಿ ಅಲ್ಲಿ. ಹುಡುಗಿ ಇರ್ಲಾರ್ದೆ ಮದ್ವಿ ಮಾಡ್ತೀನಿ ನಾ.
ನ್ಯಾಚುರಲ್.
ಹಾಂ, ನ್ಯಾಚುರಲ್ ಮದ್ವಿ ಮಾಡೋದು. ಹಾಂ, ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತೆ. ಈಗ ಟೊಮೆಟೊ ಚಟ್ನಿನೂ ಐತಿ ಇದ್ರಾಗ. ಈಗ ನೀರು ಹಾಕಿದೆ ಅಂದ್ರೆ ಸಾರು ಆಗ್ಬಿಡ್ತದೆ. ಇದ್ರಾಗ ಶೇಂಗದ ಹಿಂಡಿ ಹಾಕ್ಬಿಡ್ತೀನಿ ನೋಡ್ರಿ. ವಿತ್ತ ಉಸುಳಿನೂ ರೆಡಿ ಆಗ್ಯದ. ಈಗ ಎಲ್ಲರದು ನಾಷ್ಟ ನಡ್ದದ. ನಾನು ಹಾಕೊಂಡು ನನಗೆ
ನೋಡಿ ಫ್ರೆಂಡ್ಸ್, ಉಣ್ಬೇಡಕ್ ಭಯ ಮಾಡಬಾರ್ದು. ಉಣ್ಣೆ ಉಣ್ಣೆ ಉಣ್ಣೆ.
ಬೆಸ್ಟ್ ಮೆಮೊರೀಸ್ ನೋಡ್ರಿ. ಹ್ಯಾಂಡ್ಸಮ್ ಬಾಯ್ ಹೆಚ್ ಪಿ ಚಿಕ್ಕು ಮಿಕ್ಕು ಅದೇ ಅಲ್ಲಿ ಎಲ್ಲರೂ ಟ್ರೈನಾಗ ಬರಂಗ್ ನೋಡ್ತಾರ. ನಮ್ಮ ಮಾಮ ಹನ ಎಚ್ ಪಿ ಎಚ್ ಪಿ ಅವ್ರಂತ ಏನೋ ಬ್ರ್ಯಾಂಡ್ ತಿಳ್ಕೊಂಡ್ರ ಅವ್ರ ಆಕ್ಷನ್ದಾಗ. ಆಮೇಲೆ ಅಂತಾರ, ಇಲ್ಲ ನಮ್ಮ ಮಾಮನ ಹೆಸರದ ಇದು ಅಂತ. ಅಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ನೋಡಿ, ಈಗ ಅಲ್ಲಿ ನೋಡಗ. ಬಟ್ ಆಮ್ಯಾಗ ಆಮ್ಯಾಗ ಪಾಪದ ತಪ್ಪ.
ಊಟ ಚೆಕ್ ಬಿ ಊಟ ಬಿ ಯಾರೋ ಚೆಕ್ ಮಾಡ್ತಾರೆ ಮಮ್ಮ.
ಇದ್ರಾಗ ಅದ ಏನೋ ಅದ.
ಎತ್ತು ನಾವು ಸಿಕ್ಕತಿ.
ಹ್ಮ್, ಅದ ಏನೋ ಅದ.
ಖಾಲಿ ಇದ್ದಂಗ ನೋಡಿ ನಾ ಏನಿಲ್ಲ, ನಾ ಇಲ್ಲ ಖಾಲಿ ಅದ ಹೇಳಿ.
ಅಪ್ಪ.
ಏ ಅಪ್ಪು, ಮಮ್ಮಿ ಏನೋ ಅದ ಅದ್ರಾಗ.
ಖಾಲಿ ಅದ.
ವಜ್ಜಿ ವಜ್ಜಿ ಅನ್ಸ್ತು.
ಮಮ್ಮಿ ಏನದ?
ನಾ ಇಲ್ಲ ಖಾಲಿ ಅಂತ ಹೇಳಿ.
ಮತ್ತೇನ್ ಮಾಡತ್ರಿ?
ಇನ್ನ ಏನು ಮಾಡಿದಿರಿ ನೀವು?
ಏ ಪಾಪ, ಈ ಮನಾರಿ ಇಷ್ಟ್ ತಂದಿದಲ್ಲ, ಇದು ತಂದನ್ರಿ.
ಚಾಚು ತಿಂದೋಗಲ್ಲ. ಹುಡುಗಿ ಹುಡುಕ್ರಿ, ಹುಡುಗಿ ಹುಡುಕ್ರಿ ನಮ್ ಚಾಚು ಸಲುವಾಗ.
ನನ್ ಸಲುವಾಗಿ ತಂದಾರ, ಅವನಿಗೆ ಕೊಡ್ಲಿ.
ಹ್ಯಾಂಡ್ಸಮ್ ಬಾಯ್ ಇಲ್ಲ.
ನನ್ ಬಿ ಎಲ್ಲ ಇವರ ತಿಂದಾನ, ಅವನೇ ತಿಂದಾನೆಲ್ಲ. ಎರಡ್ ಗಂಗಳ ಅವನೇ ಜಡ್ದಾನ. ಮ್ಯಾನ್ ಪಾಲಿ, ಮಿಕ್ಕಿ ಪಾಲಿ, ಚಿಕ್ಕಿ ಪಾಲಿ ಎಲ್ಲ ಮುಖ ತೋರ್ತದ. ತಿಂದ್ ತಿಂದೆ ದಮ್ಮಾಗ್ಯಾನ.
ನೋಡ್ರಿ, ಆ ಕಡೆ ಹೋಲತನ ನಿಂತೋಲ್.
ಹ್ಮ್, ನೋಡ್ರಿ, ಇದು ತೊಂಬದ ಕ್ರೀಮ್ ರೋಲ. ಹ್ಞೂ, ಅದಕ್ಕೆ ತಿಂದ್ ತಿಂದೆ ದಮ್ ಆಗಿದೀನಿ ನೋಡ್ರಿ. ಕ್ರೀಮ್ ರೋಲ್ ತಂದಾರ, ಬಾಲುಷಾಹಿ ತಗೊಂಬಂದಾರ, ಮತ್ತೊಂದ ಸೇವಾ ತಗೊಂಬಂದಾರ. ಹಿಂಗದಾರಿ ಕೆಟ್ಟ ಲಪ್ಪುಟ. ಒಂದ್ ಮಾತ್ ಕೇಳ್ಬೇಡ್ರಿ ಫ್ರೆಂಡ್.
ಯಪ್ಪು.
ಕೇಕ್ ತಗೊಂಬಂದಾರ.
ನಮ್ಕೀನ್.
ಹ್ಮ್, ನೋಡಿ ಇಷ್ಟೆಲ್ಲ ತಂದಾರ ನೋಡಿ. ಇಷ್ಟು ಮಂದಿ ತಂದಾರ ನೋಡ್ರಿ, ತಂದಾರ ಒಬ್ರಿಗೂ ಮಿಸ್ ಮಾಡ್ಲಾರ್ದಂಗ.
ಹ್ಮ್
ನೋಡ್ರಿ ಈಗ ಈಗ ತಗೋ, ನಮ್ಮ ಇಕ್ಕಣಗ್ ಬೇಕಂತ ಅಂತೀನು.
ಒಂದ್ ಕೊಡು.
ಹೆಂಗದ ಹೇಳು, ತಿಂದ ಹೇಳಿ ಹೆಂಗದ. ಈ ನೀರ್ನು ಕಾಯ್ದವ್ರೀಗ ಬಡ ಬಡ ಸ್ನಾನ ಮಾಡ್ಕೋತೀನಿ ರೀ ನಾ. ಭಾಂಡೆನೂ ತೊಳ್ಕೊಂಡ್ರಿ ನಾ ಸರ ಸರ. ಇಷ್ಟು ನಾಷ್ಟ ಮಾಡೀವಿ, ಈಗ ತೊಳೆದಿಲ್ಲ ಇಟ್ಟಿನಿ ಈಗ ಭಾಂಡೆ. ಈಗ ಪಾರ್ವತಿ ಅಂದ್ರೆ ಚಪಾತಿ ಮಾಡ್ಲಕತ್ತ, ಅಂಟಿ ಅಂದ್ರೆ ನಾಷ್ಟ ಹಾಕೊಡ್ಲತ್ತ ಬಾಬಾಗ. ಉಕ್ಕಣಿ ಊದ್ಕೋತ ಮಾಡ್ಕೋತ ಕೂತಾಳ. ಆಯ್ತು ಈಗ ನಮ್ಮ ಬಬ್ಲಿ ಯಾಕಂದ್ರೆ ಬಟ್ಟೆ ಒಗಿತ, ಕೆಲಸ ಕಂಪ್ಲೀಟ್. ಹ್ಞೂ ಜಗಳ ಜೋರ್ ನಡದು. ನಾ ಎರಡು ಸೇವಾ ಹಾಕೊಂಡಿನ್ರಿ, ನಮ್ಮ ಬಾಬಾ ತಂದಿ ತಿನ್ಬೇಕಂತ, ಯಾರು ತಿನ್ಗುಡಲ್ಲ ನೋಡ್ರಿ ನನಗೆ.
यार नहीं भी हैंग मम्मी अंदर जा गया चुपचाप खाने खाना।
ನೋಡ್ಲತ್ತೀನಿ ಜಗಳ ನಡದದ್ರಿ ಊರಾಗ. ನೋಡ್ಗ ಮನ್ಯಾಗ ಕೂತ್ ಸುಮ್ಗೆ ಅಪ್ಪಾಗ ತಿನ್ನುವಂತಾರ ನೋಡಿ ಇವ್ರು ನನಗೆ. ಯಾವತ್ತು ತಿಂದೇ ಬಿಡ್ತೀನವ, ಹೈಕೊಂಡಿದ್ದೆ ನಾಲ್ಕು ಹೈಕೊಂಡಿನಿ. ತಿಂತ್ಯಾವ ನೀನು?
वो कैन हो गया अंदर, खोखला है कुछ नहीं अंदर।
ಬೈದ್ರಾಗೆ ಫಿಫ್ಟಿ ಫಿಫ್ಟಿ ಆಗಾವ. ಹಾಯ್ ಸಹಿ रहता है. ಜಗಳ ಆಗ್ಯದೆ.
ನೋಡೋಣ ಜಗಳ.
ಹೌ ನಮ್ಮ ತಮ್ಮ ನಿಂದ್ರಸ್ಕೇಸಿ ಮಾತಾಡ್ತಾನ, ಯಾರ ಕಬ್ ಕಡ ಇದ್ದಾರ ಹೇಳಲ್ಲಕತ್ತೀನಿ. ಅವ್ರ ಜವ್ರಿಗಿದಾಗ ಮಷೀನ್ ಅದ ಅಂತ ಅವ್ರದ್ದು. ಒಟ್ಟ ಸುಮ್ ಕುಂದ್ರದ ಕುಂದ್ರದಾಗಲ್ರಿ ಒಟ್ಟ ಅವ್ರಿಗೆ.
ತೆಗಿ ನತ್ತಗ ಹಂಗೆ ಕಸ ಬ್ರೇಕ್ ಆಡಿದ್ರೆ ಬಿರ್ಸಾತ.
ರೊಟ್ಟಿ ಕಲೀರ್ತಾ ಅಂತ ಪಾರ್ವತಿ ಮೆತ್ತಗ, ಅದಕ್ಕೆ ನಾನು ಕಲೀಲಿತ್ತೀನಿ, ರಕ್ಕಿನೂ ಕಲೀಲಿತ್ತಾಳ, ಇಬ್ರು ಅಕ್ಕ ತಂಗಿ ರೊಟ್ಟಿ ಕಲಿತೀವಿ ಕೂತಿ. ನೋಡ್ರಿ ಫ್ರೆಂಡ್ಸ್, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಏನಿಲ್ಲ ಫ್ರೆಂಡ್ಸ್. ಓನ್ಲಿ ತಿನ್ನೋದು, ಉಣೋದು, ಮಕ್ಕೋದು, ಎರಡೇ ಕೆಲಸ ನಮ್ದು. ನಮ್ಮ ಅತ್ತಿ ಹೇಳಲ್ರಿ ಗಟ್ಮುಟ್.
ಕೈ ತಕೊಂಡಾರ
ಕೆಲವೊಂದ್ ಜನ ಅಂತೀನಿ ಮತ್ತೆ ಗಟ್ಮುಟ್ರ ನೀ ಯಾಕೆ ಟೆನ್ಷನ್ ತಗೋತಿ ಅಂತ. ಸೊ ತರ್ಬೂಜ್ ಹಣ್ಣು ಕೊಯ್ದಾರ.
ಈಗಾರ.
ಮತ್ತು ಅಲ್ಲಿ ನೋಡ್ರಿ ಈಗ ಅನ್ನ ಮಾಡ್ಯಾಳ, ಬ್ಯಾಳಿ ಸಾರು ಮಾಡ್ಯಾಳ, ಮತ್ತೆ ಸುಮ್ ಕುಂದ್ರಲ್ರಿ ಫ್ರೆಂಡ್ಸ್. ನಾವು ಮಾಡ್ತೀವಿ ಅಂದ್ರೆ ಭೀ ಕೇಳಲ್ರಿ ಅಕ್ಕಿ. ಆಯ್ತು ನಡ್ದದ ಊಟ, ಸಿದ್ದಮ್ಮ ಊಟ ಮಸ್ತ್ ಚಪಾತಿ ಜಡ್ಲಿ ತಳ. ಇನ್ನ ಸರ ಸ್ನಾನ ಮಾಡ್ಕೆಸಿನ್ರ ಹೋಗ್ತೀನಿ. ಏ ಚಿಕ್ಕು ಮಿಕ್ಕು ಬರ್ರಿ. ನೋಡ್ರಿ ನಾ ರೆಡಿ ಆಗಿನ ಹೊಂಟಿನಿ. ಪಾರ್ವತಿನ ಮತ್ತೆ ಇಬ್ರು ಊಟ ಮಾಡತ್ತಾರ. ನೀವು ಬರ್ತೀರಿ ಬರಲ್ಲ ಅಂತಿ ಮತ್ತೆ ಆಮ್ಯಾಗ?
ಯಾವಾಗ ಸಂಜಿಗೆ?
ಇಲ್ಲಿ ಈಗ ಸಾಮೂಹಿಕ ವಿವಾಹದಾಗ
ಯಾವಾಗ ಬರ್ಬೇಕವ?
ಬಾ, ರೆಡಿ ಆಗಿರು ನೀನು. ಅಭಿಷೇಕ ಕಳ್ತೇನೆ ಅಂತ ಗಾಡಿ ಮ್ಯಾಗ ಕರ್ಕೊಂಡ್ಬರ್ತಾನೆ, ನಾವು ಹೋಗ್ತೀವಿ. ಆ ಪಾರ್ವತಿ ಕರ್ಕೊಂಬಾ ನೀ.
अबे यार रैप्टर रैप्टर धुनुआ तेरे।
ಏ ಆಂಟಿ, ಈಗ ನೀ ಇಬ್ರು ರೆಡಿಯಾರಿ. ಈಗ ಈಗ ಉಂಡಿ ಇಬ್ರು ರೆಡಿಯಾರಿ, ನೀವು ಬರ್ರಿ, ನಾ ಫೋನ್ ಮಾಡ್ತೀನಿ. ಈಗ ಹಿಂಗೆ ಹಿಂಗೆ ತಯಾರ ಡ್ರೆಸ್ ಹಾಕೋ, ಮನಿವೇ ಹಾಕೋ, ಮತ್ತೇನ್ ಮಾಡ್ತಿದ್ದು?
ಈಗ ನಾವು ಮಾಂತೇಶ ಗುಡ್ಡ ಹೊಲತ್ತೀವಿ.
ಹ್ಮ್ ವೀರಭದ್ರೇಶ್ವರ ಗುಡಿಗೆ ಹೋಗಿ Mahanteshwara ಗುಡ್ಡಕ್ಕೆ ಹೋಗ್ತೀವ್ರಿ ನಾವು.
ಹ್ಮ್ ಆಯ್ತು ಸರಿ.
ಹ್ಮ್
यार एक बताओ ना।
ಹ್ಮ್ ಕಳ್ಸಿದೆ ಕೈ ತಕ್ಕೋದು ಬಾ. ಹೆಂಗೆ ಕೂತಾಳ ಹೆಂಗೆ ನೋಡು. ಹೋಗು ನಮಸ್ಕಾರ ಮಾಡ್ಬಾ. ಈಗ ನಮ್ಮೂರು ವೀರಭದ್ರೇಶ್ವರ ಗುಡಿ ನೋಡ್ರಿ ಇದು.
ಹ್ಞೂ, ನಮಸ್ಕಾರ ಮಾಡ್ರಿ ಇಬ್ರು. ಇಲ್ಲಿ ನೋಡು ಮಿಕ್ಕು, ಇಲ್ಲಿ ನೋಡು, ಇಲ್ಲಿ ನೋಡು. ನೋಡ್ರಿ, ನಾವು ದೇವ್ರಿಗೆ ಬಂದೀವಿ. ನಮ್ಮೂರು ವೀರಭದ್ರೇಶ್ವರ ಟೆಂಪಲ್ ನೋಡ್ರಿ. ಇದ್ರ ಬಾಜುನೇ ನಮ್ಮ ಹೊಸ ಮನೆ ಕಟ್ಲತ್ತಾರ ನೋಡ್ರಿ. ಯಾರು ಬಂದ್ರೆ ಬಂದು ಹೋಗ್ರಿ ನಮ್ಮ ಮನೆಗೆ.
लगा दिया, कर दिया, कर दिया ना भाई इसमें आके।
ಮಾಡ್ದಿ.
ಹಂಗೆ ಅದ.
ಹಂಗೆ ಅದ ಮತ್ತ.
ಹಂಗೆಲ್ಲ ತಲಿ ಇಲ್ಲ.
ನೆನಪಾಯ್ತು ಖುಷಿದಾಗ.
ಮಮ್ಮಿಗೆ ಹೇಳ್ರಿ, ಮಮ್ಮಿಗೆ ಹೇಳಿ, ಮಮ್ಮಿಗೆ ಮಮ್ಮಿಗೆ ಹೇಳ್ಬೇಕು.
ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕಿನ ಇಬ್ರು ಸೇಮ್ ಕಾಣಿಸ್ತೀವಿ ಖರೆ ಖರೆ. ಎಲ್ಲರೂ ಅದೇ ಅಂತಾರ, ಸೇಮ್ ಫೇಸ್ ಅದ ಅಂತ ಕೇಸಿನ. ನಮ್ಮ ಐಶ್ವರ್ಯ ನಂಗೆ ಸೆಟ್ ಆಗ, ನೀನೇ ನಂಗೆ ಸೆಟ್ ಆತಿ.
ಹೌದಲ್ಲ?
ಹ್ಮ್ ಚಿಕ್ಕಿ ಮಿಕ್ಕಿ ಚುಪ್ಪಿ ಅಂತ ಇಟ್ಟಿದ್ರೆ ಭಾರಿ ಐತದ ಹೆಸರು.
ಏ ಮೊಬೈಲ್ ನಾ ಹೊಡೆದಾಡ್ಬೇಕಂತ
ಏನ ಮಾಡಪ್ಪ, ಹೊಡಿ ಒಯ್ಯಪ್ಪ.
ಕಾರ್ನ ಹಾಕಿದ್ದೆ. ಇದು ಕೊಟ್ಟಿದಿ, ತಗೋ ಇನ್ನೊಂದು.
ಹ್ಮ್
ಹಾ, ಬಂದಿರಲ್ಲ.
ಮಾಮಾರೆ ಪತ್ತಿ ಬತ್ತಿ ಮಗ ಅಯ್ಯವ್ವ, ನಿನ್ನೆ ನಿನ್ನೆ ಬರ್ಬೇಕು ಇವತ್ತ.
ಹ್ಮ್
ಅದೇ ಅತ್ತಿ ಮಾಮ
ಸೋಮವಾರ ಬರ್ತೀವಿ, ಮಂಗಳವಾರ ಎಂದು.
ನಾವು ಹೋಗೋ ಸೋಮವಾರ ಕ್ಯಾನ್ಸಲ್ ಆಯ್ತು. ಮತ್ತೆ ಇವ್ರು ಮತ್ತೆ ಮನೆ ತನಕ ಬಂದು ಹೋದ್ರೆ ಸಂತೋಷ ಬರ್ತೀನಿ ಇರ್ಲಾಕ. ನೋಡ್ರಿ, ಇವ್ರು ಆಡೋದ್ ನೋಡ್ರಿ ಎಲ್ಲರದು. ವಾ, ಹಾಯ್ ಹಾಯ್ ಅನ್ರಿ ಎಲ್ಲರೂ. Hi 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 Chuppi. ಆಡ್ರಿ ಆಡ್ರಿ. ಇವತ್ತು ನಮ್ಮ ಮಗನ್ ಬರ್ಡೇ ಅದ ನೋಡು. Happy birthday to you,
ಚುಪ್ಪಿ ಬಾಲಿ.
happy birthday L. Hi hi Chuppi, ಹೆಂಗಿದ್ದಿ? ಅಕ್ಕಿಗೆ ಈಗ ಆಟ ಆಡೋದು ಹತ್ತದ್ರಿ ಎಲ್ಲಿ ಒಂದ್ ಸೌನ್. ಆ ಏನ್ ಆಡ್ತೀರಿ? ಖೋಖೋ ಆಡ್ತಾರತ್ತ ನೋಡೋರು. ಹ್ಞೂ, ಹಾಯ್ ರೀನು ಖೋಖೋ ಆಡ್ಲತ್ತಿ ಇವತ್ತು. ಅಕ್ಕ, ಇಷ್ಟು ಮಂದಿ ಕಲ್ತಾರೆ ಹೆಂಗ ಆತದ ಹೇಳಿ ನೋಡಮ್ಮ, ಒಂದ್ಸಲ ಇಮ್ಯಾಜಿನ್ ಮಾಡು. ಆಕ ಈಗ ನಮ್ಮ ಊರೇ ಮಂದಿದ್ರೆ ಇಷ್ಟು ತೈಲ್ಗಾಲತ್ತದ ಇಲ್ಲಕ್ಕ?
ಹೊಸ ಮಂದಿ ಕಲ್ತ್ರ ಒಂದು ಊರ
ಆ
ಹೊಸ ಮಂದಿ ಆದ್ರ ಒಂದು ಊರು ಮುಣಗುಸ್ತಾರ.
ಇವು ಇದು ಪೂರಾ ಗುಡಿ ನಾವೇ ಕಾಣಿಸ್ತೀವಿ, ಮತ್ತೆ ಯಾರು ಕಾಣಿಸಲ್ಲ. ಇಲ್ಲೇ ಈಗ ಚಿಡಮ್ಗೆರೆಗೆ ಎಷ್ಟು ಮಂದಿ ಅಷ್ಟು ಮಂದಿ ಕರೆ ಅಂದ್ರೆ ಒಂದ್ ಅರ್ಧ ಗುಡಿ ಆತೀವಿ ನಾವೇ. ಆ? ಇಷ್ಟು ಮಂದಿ ಸೇರ್ದೇವ ಅಂದ್ರೆ.
ಈಗ ಎಲ್ಲಾರು ದೊಡ್ಡವರಾಗ್ಯಾರ, ಇವರೇ ಸಣ್ಣವ್ರಲ್ಲಿ.
ಆ
ಎಲ್ಲಾರ ಮಕ್ಕಳು ದೊಡ್ಡವರಾಗ್ಯಾರ ಈಗ.
ಅಯ್ಯ, ಇಲ್ಲೇ ಇನ್ನ ಹರ.
ನಮ್ಮವರೇ ಸಣ್ಣವರು. ಈ ಚೇತನ್ ಒಂದು ಚೇತನ್, ಸಚಿನ್ ಅವ್ರ ಸಣ್ಣವ್ರು.
ಹ್ಮ್ ಹಾ, ಒಬ್ಬರದಾಗ ಒಬ್ಬರು ಒಬ್ಬರದಾಗ ಒಬ್ಬರು ಪಾಳಿ ಇದ್ದಿದೆ.
ಒಬ್ರು ಆಗಾನ ಒಬ್ರು.
ಈ
ಈ ಚುಪ್ಪಿದ್ ಭಾಳ ಕ್ಯಾಪ್ಟನ್ ಆಗ್ಬೇಕಂತ.
ಹ್ಮ್ ಇವ್ರಿಗೂ ಅಂಥದೇ ಬೇಕು. ಇವ್ರ ಇವ್ರಿಬ್ರು ಈ ಕಡೆ ಬಂದ್ರಲ್ಲ. ಹ್ಮ್ ಚುಪ್ಪಿಂದ ಇಂದ ಎಟ್ಟು ದಿಮಾಕ್ ನೋಡಗ. ಹ್ಮ್ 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 ಕನ್ನಡದಾಗೆ ಮಾತಾಡೋಮಿಗದು. ಅಚ್ಚಾ ಓಕೆ. ಆಕಿ ಏನು ಗೊತ್ತಿಲ್ಲ ಪಾಪದ ಹೋಗಿ ನಿಂತದ್ದು. ಏ ಯಾಕ ನಮ್ಮ ಊರಾಗ ನಾವು ಕುಂತ ನಮ್ಗೆ ಯಾರು ಬೈತಾರ? ಆಡಲಾಗ ಬಿಡುವರ ಈ ದಿನದ ಬಳಕ ಆಡ್ಲತ್ತಾರ ಎಲ್ಲರೂ. ಏ ಇದು ಏನ್ ಚಿಕ್ಕು ಆರಾಮ್ಸೆ. ಯವ್ವೋ ಹ್ಞೂ ಈಕಿ ನೋಡಿ, ಈಕಿಲೆ ಈಕಿಲ್ಲ ಬಚ್ಚಿಟ್ಕೋತ ಈ ಕಡೆ ನೋಡಕ್ಕಿ ಈಗ ಇದು ತಕೊಂಡ ಹೋಗಿ ಎಲ್ಲರೂ ಒಂದೊಂದ್ ಕಡೆ ಹೋದ್ರ ಈಗ. ಹಿಂಗಿರ್ಬೇಕು ಅವ್ರಿಗೆ ಸ್ಪೇಸ್ ಆಟ ಆಡಕ ಎಂಜಾಯ್ ಮಾಡ್ತಾರೆ. ಈಕಿ ಇಲ್ಲಿ ಇಲ್ಲಿ ಡೊಕ್ಕೊಂಡು ಡೊಕ್ಕೊಂಡು ನೋಡ್ತಾ ಎಲ್ಲರೂ ವೀರ್ ಬ್ರಷರ್ ಬುಡಾಗೆ ಡೊಕ್ಕೊಂಡ್ರಿ. ಈಗ ನೋಡ್ರಿ ಬರ್ಡೇ ಬಾಯ್ಗೆ ಎಲ್ಲರೂ ವಿಶ್ ಮಾಡ್ಲತ್ತಾರ. ವಿಶ್ ಮಾಡ್ರಿ ಎಲ್ಲರೂ. ಬರ್ಡೇ ಬಾಯ್ ಬಡಿತಾರ. ಹ್ಞೂ ಇರ್ತೀವ್ರಿ. ನೋಡ್ರಿ ನಾವೀಗ ಎಲ್ಲಿ ಹೊಂಟಿವಿ ಅಂದ್ರೆ ಈಗ ಗುಡ್ಡಕ್ಕೆ ಹೊಂಟಿವಿ ನೋಡಿ ಫ್ರೆಂಡ್ಸ. ಈಗ ಅವರೆಲ್ಲ ಹೋದ್ರ ಮುಂದೆ ಈಗ ನಾವು ಹೋಲಕತ್ತೀವಿ ಆಟೋದಾಗ. ಇಲ್ಲಿ ನೋಡ್ರಿ ನಮ್ಮ ಊರಿಗೆಲ್ಲ ನಮ್ಮ ಅಣ್ಣ ತಮ್ಮದವ್ರು ಬಂದಾರ. ನೀವೇನ್ ಮದ್ವಿಗ್ ಬಂದಿರಿ? ನಿಮ್ ಮದ್ವಿ ಮಕ್ಕಳು ಯಾರ? ಉಣಾಕ್ ಬಂದಿರಿ, ಉಣಾಕ್ ಬಂದಾರ ಅಂತಾರ ನೋಡ್ರಿ. ನಿಮ್ ಕಡೆನವ್ರು ಯಾರು? ಈ ಕಡೆನವ್ರು ಏನ್ ಆ ಕಡೆನವ್ರು? ಆ ಕಡೆನವ್ರು. ಅಚ್ಚಾ ಆ ಕಡೆನವ್ರು. ನೋಡ್ರಿ ಇಲ್ಲೆಲ್ಲ ಮದ್ವಿನೂ ಆಲತ್ತದೆ. ನಮ್ಮ ಮುಂದ್ ಫ್ಯೂಚರ್ದಾಗ ನಮ್ ಚಿಕ್ಕು ಮಿಕ್ಕುನ್ ಇಲ್ಲೇ ಮದ್ವಿ ಮಾಡ್ತೀನಿ ನೋಡಿ. ಗುಡ್ದಾಗ ಎಲ್ಲಾರು ನೋಡ್ಬೇಕು ನೋಡಿ, ಈಗ ಹೇಳ್ಬಿಡ್ತೀನಿ.
ಮಹಾಂತೇಶ ಗುಡ್ಡ ದೇವರ ಅರೆ ದರ್ಶನ ಮಾಡೋಣ. ಇದು ನಮ್ಮ ಮಹಾಂತೇಶ ಗುಡ್ಡದಿದು ಜಾತ್ರೆಯಲ್ಲಿ ಇನ್ನು ಹತ್ತಿಲ್ಲ, ನಾಳೆಗೆ ಹತ್ತದ. ಬರೀ ನಿಮಗೆ ತಳಗಿಂದ ಬಿ ತೋರಿಸ್ತೀನಿ ನಾಗ ಏನೇ ಅಂದ. ಯಾರ್ಯಾರ ಮೇಲೆ ಬಂದಾರ ನಮಗೆ ನಮಗೆ ಕಮೆಂಟ್ ಮಾಡ್ರಿ. ನಾವು ಫಸ್ಟ್ ಟೈಮ್ನಲ್ಲಿ ಸಣ್ಣ ಇದ್ದಾಗ ಬಂದಿದ್ದ, ಈಗ ಈಗ ಬರ್ಲತ್ತೀನಿ ಅಂತಾರೆ. ಇಲ್ಲೊಂದು ಹಾವದ, ಅದು ಗೊತ್ತಿಲ್ಲ ಎಲ್ದ.
ಓ ನೀರಿಲ್ಲ ಆಯ್ತು, ಟೂರ್ ಆಯ್ತು. ಔಚ್. ಈಗ ನಾ ತಳಗ ಹೋಲತ್ತೀನಿ ರೀ, ಬರ್ರಿ.
ಈಗ ನೋಡ್ರಿ ದರ್ಶನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಕೂತೀವಿ ನೋಡ್ರಿ.
ಮಮ್ಮಿ ತಳಗ ಹೋಗ್ಬರಮ್ಲಾ?
ಈಗ ಹೋಗಿ ಇವ್ರಿಗೆ ಜಂಪಿಂಗ್ ಆಡಿಸಿ ಸೀದಾ ಮನೆಗೆ ಹೋಗೋದು ನೋಡ್ರಿ.
ಮಮ್ಮಿ ಮಮ್ಮಿ ಅಲ್ಲಿ ಸ್ವಲ್ಪ ತಳಗ ಹೋಗಮ್ಲ.
ಈಗ ಬರ್ರಿ. ಬೇಡ, ಏನ ಎಷ್ಟು ಸಲ ಹೋತಿ, ಈಗ ಬಂದಿದ್ದಿಲ್ಲ.
ಒಂದ್ಸತಿ ಒಂದ್ಸತಿ.
ಬೇಡ ಬೇಡ ನಡಿ. ಇಲ್ಲಿ ನೋಡ್ರಿ ಎಲ್ಲ ಮದಿ ಮಕ್ಕಳು.
ಈ ಮೂಲಕ ತಮ್ಮಲ್ಲಿ ವಿನಂತಿ, ಪೊಲೀಸ್ ಸಿಬ್ಬಂದಿಯವರು ಕೂಡ ಈ ಕಾರ್ಯವನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹೋಗದ ಮನಿಗೆ ಹೋಗದ. ಏ ಅಲ್ಲಿ ಹೋರಿ, ಅಲ್ಲಿ ಅಲ್ಲಿ ಹೋರಿ, ಅಲ್ಲಿ ಮ್ಯಾಗ ಹೋರಿ. ಅಣ್ಣ ಹಾಯ್ ಮಾಡೋಣ. ಎಲ್ಲಿಗೆ ಹೋಗ್ತೀರಿ ನೀವು?
ಇವತ್ತಿನ ಸಿಬ್ಬಂದಿಯವರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇದೆ.
ನೋಡ್ರಿ ಇಲ್ಲಿ ಮದಿ ಮಕ್ಕಳದ ನೋಡ್ರಿ ಈಗ.
ಬಂದವರು ಯಾರು ಖಾಲಿ ಹೊಟ್ಟೆಲೆ ಹೋಗಬೇಡ್ರಿ. ಚೆನ್ನಾಗಿ ಪ್ರಸಾದ ಸೇವನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ಆರಾಮಾಗಿ ಹೋಗಬೇಕೆಂದು ಈ ಮೂಲಕ ತಿಳಿಸಲಾಗಿದೆ.
ನೋಡ್ರಿ ಎಲ್ಲ ಮದಿ ಮಕ್ಕಳು ನೋಡ್ರಿ ಈಗ. ಎಲ್ಲೋರು ಅವ್ರವ್ರ ಫ್ಯಾಮ್ಲಿದವ್ರು ಹೊಂಟಾರ ನೋಡ್ರಿ ಎಲ್ಲ ಮದಿ ಮಕ್ಕಳ ಬಲ್ಲಿ. ಸಾಕು ಇಲ್ಲೇ ಇರ್ಲಾಕ. ಮಾಡ್ ಮಾಡ್ರಿ ಎಲ್ಲರೂ ಮಾಡ್ರಿ. ನೀ ಸಣ್ಣ ಪಾರಿದ್ದಿ ಇಲ್ಲ, ಸಣ್ಣ ಪಾರಿದ್ದಿ ನೀನ್ ಕೊಡ್ಸಕ ನೋಡು ಮಗ ನೋಡಿ ಆ ಪಾಪ ಅದೇ. ಏ ಆಕಿನ ಮಗನ್ ಸಲ ತೊಡಾಳು ಸಣ್ಣ ಪಾರದ. ನಡ್ ನಡ್ರಿ ಹೋಗಮ್ ನಡ್ರಿ. ನಾ ಹೋಲಿಲ್ಲ ಮನಿ. ಇವ್ರು ನೋಡ್ರಿ ಅವ್ರಿಬ್ರು ಈಗ ನಾಗು ಗಾಡಿ ಮ್ಯಾಗ ಹೊಂಟಾರ ನೋಡ್ರಿ ಅವ್ರಿಬ್ರು. ಇನ್ನ ನಮ್ ಸ್ಕೂಟಿ ಮ್ಯಾಗ ಹೋಗ್ತೀನಿ. ಅವ್ರು ಹೋದ್ರೇನು? ಅವ್ರು ಹೋದ್ರ. ಎಂತ ಪರಿ ಚೀರ್ಲತ್ತೀರಿ ಅಂಕಲ್ ಅಂಕಲ್ ಕೇಳ್ತೀವಿ ನಾ ಬಿ. ಹಾ ನೋಡ್ರಿ ರಾತ್ರಿ ಬೆಳಗಾನ ಇಲ್ಲೇ ಭಾಂಡ ತಿಕ್ಕೋತ್ ಇಲ್ಲೇ ಕುಂದಿರ್ತೀರಿ, ಬಟ್ಟಿ ಒಗಿತೀರಿ ನೋಡ್ರಿ. ಹಾ ಒಳಗೆ ಹೊಲತ್ತದ ನೋಡ್ರಿ ಈಗ. ಹ್ಞೂ ಕಡೆಯಲ್ಲ ಅದೇನಿಲ್ಲ ಪಪ್ಪಿ ಕೊಡ್ತದ ನಿನಗೆ ಬರೀ. ಹಾ ಹಾ ಏನ್ರ ಜಗಳ ಆಡಿ ಏನ್ರ ಬಿದ್ದು ಗುದ್ದು ಕಾಲ್ಗಿಲ್ ಹತ್ತದ. ನಾ ಅಂದ ಅಂಕಲ್ ಭಜನಿನೇ ಮಾಡ್ತಾನವ್ವ ಅಂದನ ನಾರೇ ಅಂದನ.
ಏ ಹೊಲದದೆ.
ಒಳಗೆ ಹೋಯ್ತು ನೋಡ್, ಹೋಯ್ತು ಹೋಯ್ತು ಪೂರಾನೇ ಪೂರಾ ಹೋಯ್ತು ನೋಡ್.
ಪಹಲಾ ನಶಾ.
ಹ್ಮ್ ಈಕಿನೇ ಈಕಿನೇ ಬಟ್ಟಿ ಒಗ್ಯಾಕಲ್ಲ ಇಲ್ಲೇ ನಿಂತ ಅಲ್ಲೇ ಪುಸುಕ್ಕ ಪಸಕ್ಕಂದ್ ಬಟ್ಟಿ ಒಗ್ಯಾಕಿ
ಈಕಿನೇ ಅಂದ್ರೆ ಮತ್ತೆ ಎಲ್ಲ
ಹೊರಗೆ ಅದಾರ ಅದ್ರ ಬಾಲ ಹುಡಿ ಹಿಡಿ ಬಾ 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 ನೀ. ನಾವ್ ಮನಿಗ್ ಬಂದು ಸೀರೆ ಹಾಕೊಂಡ್ ಹೋಗ್ಬೇಕಂತ ಕೇಸಿನ ಇರ್ಲಾಕ. ಇಲ್ಲಿ ನೋಡ್ರಿ ಈಗ ಇಲ್ಲಿ ಒಗ್ಯಾಕ ಕಲ್ಲಲ್ಲಿ ಹಾ ಬಂದದ್ ನೋಡ್ರಿ ಈಗ.
ಇವತ್ತು ಬಬ್ಲಿ ಎಲ್ಲ ಒಗಿತಿಳು ಬಟ್ಟಿ.
ನೀ ತಳಗೈತಿ ನಾ ಹೋಲತ್ತೀವ್. ನಿನ್ನೆ ನಮ್ಮ ಮಾಮವ್ರ ದೇವ್ರ ಮಾಡಿರಿ, ಅಲ್ಲಿ ಹೋಗಿದ್ದಿಲ್ಲ. ಈಗ ಊಟಕ್ಕೆ ಹೋಲತ್ತೀವ್ರಿ. ನಾನು ಮಿಕ್ಕು ಕಲ್ತಿಗೆಸಿನ.
ಈಗ ಊಟದಾಗ ಎಂದ ಊಟದಾಗ ಎಂದ.
ನಮ್ಮ ಮನಿ ನೋಡ್ರಿ ಹೆಂಗ್ ಕಟ್ಲತ್ತ ಗೊತ್ತಿಲ್ಲ. ಇವೇ ತಗೊಂಡ್ ಹೊಂಟಿದೆ ಎಣ್ಣೆ ಬೆಳಗ್ಗೆ ಕಬ್ಬದು.
ಬರ್ತದ.
ಅದೇ ಎಮ್ಮೆ ರೀ ಹಾಲ ಹಿಂಡೋದು ಇದು ಮಾಡೋದು ಕರ ಇದು ಅದರ.
ಹ್ಞೂ, ಇದು ನೋಡ್ರಿ, ಇದು ಹೆಂಗದ.
ಹೊಟ್ಟೆ ಹುಟ್ಟದ ನೋಡ್ರಿ ಅದು.
ಆ ಎದ್ರ ಹೊಟ್ಟೆಗ?
ಎಮ್ಮೆ ಹೊಟ್ಟೆಗೆ.
ಹಾಂ, ದನಗಾಯನ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ ಇವ ನಮ್ಮ ಮೈದಾನ ನೋಡ್ರಿ ಹೆಂಗಂತಂದ್ರಿ ನನಗೆ.
ತಾಯಿಗೆ ಕಟಗರು ಕೊಟ್ಟರತ್ತ ಇದೇ ಆಕಳ ಅದು ಬೋರಿ ಕೂಸಿದ್ದಾಗ ತಂದ.
ಅಯ್ಯೋ, ಇದು ಇದರ ಹಾಲು ಇದು ಕುಡಿತದ ನೋಡ್ರಿ.
ಇದ್ರ ವ್ಯಾಸಿ ಕುಡಿತದ ಅದ ದಾನ.
ಹ್ಞೂ,
ನೀರು ಹಾಕು.
ಇಲ್ಲಿ ನೋಡ್ರಿ, ಊರಿನ ಗಡಪ್ ತಿನ್ನತ್ತಿನ ಮತ್ತೆ ಕೊಟ್ರೆ ನೀನು ಹೋದ್ರೆ ಮಸ್ತ್ ಎಂಜಾಯ್ ಮಾಡ್ತೀವಿ.
ಬಾ.
ಅದೇ ಬೆಲೆ ತರೋರೆಲ್ಲ ಚಂದಾಗ್ಯಾವ ನೋಡು. ಅದು ರುಚಿ ಬಿ ಇಲ್ಲ, ಸಪ್ಪಾಗಿಲ್ಲ, ಮೀಡಿಯಮ್ ಸ್ವೀಟ ಚಂದದ. ಬಾಯ್ ಮಾಡ್ರಲ್ಲ, ಟಾಟಾ ಮಾಡ್ರಿ, ಟಾಟಾ ಮಾಡ್ರಲ್ಲ, ಟಾಟಾ ಮಾಡ್ರಿ, ಟಾಟಾ. ಹೋಗಮ್ ನಡ್ರಿ ಮನಿಗಿ. ನಾಳೆಗೆ ನಮ್ಮ ಮನಿಗೆ ಬಾ ಅಂದೀನಿ. ಹಾಂ, ಪೆಟ್ಟಿ ತೋತಿ ಹೊಂಟಿ ನಿಂದರು. ನಿಮ್ಮ ಕೈ ಪ್ರಸಾದ್ ತಿನ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ನಾವು. ನಂಗೊಂದು ವಿಡಿಯೋನು ಮಾಡೋದಿತ್ತವ. ಅದು ಶಿವಲಿಂಗ ಮೂವಿ ಬಂದಿಲ್ಲ, ನಾಳೆ ಶಿವಲಿಂಗ ಮೂವಿ ಬಂದದ ನೋಡು, ನಾಳೆಗಂತ ಅದು ಶಿವಲಿಂಗ ಮೂವಿ ಬಂದದ ನೋಡು, ಅದ ಸಾಂಗ್ ನೋಡ್ರಿ. ಈಗ ನಾ ಬೋಂದೆ ತೊಲಕ ಗಂಗಾ ತೊಗೊಂಡು ಹೊಂಟಿ ನೋಡ್ರಿ ಫ್ರೆಂಡ್ಸ್. ಬೋಂದೆ ತಂದ್ರೆ ಗುಡಿಯಾಗಿಂದು. ನಮ್ಮ ಮನಿಗೆ ಬರಲ್ಲ, ಕರಿ ಕರಿ ಇಚ್ಛ ಕರಿ. ನಿಮಗೆ ನಿಮಗೆ ನೋಡಲ್ಲ ಹೇಳ ನೋಡು. ನಿಮಗೆ ಹೇಳ್ತೀನಿ, ಯಾಕೆ ನಾ ಮನಿಗೆ ಬರಲ್ಲ ನಂದ? ಯಾಕೆ ಶಟ್ಕೊಂಡಿರೇನು? ಮತ್ತೆ ಅಂತ ಪರಿ ಹೋಗ್ಲತ್ತೀರಿ. ಅದರ ಅದರ ನೋಡಿ ಫ್ರೆಂಡ್ಸ್, ಅವರು ವಿಡಿಯೋ ಮಾಡಬೇಡ್ರಿ ಅಂತಂದ್ರು, ಅದಕ್ಕೆ ನಾವು ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್. ಅವ್ರ ಮುತ್ತೆಗಳ್ನಾಗ ಅನ್ಸಲಾಗಿರು, ಆದ್ರೆ ಭೀ ಏನಂತಾರ, ಐದುನೂರು ರೂಪಾಯಿ ಕೊಟ್ಟೇವ್ರಿ ಅವ್ರಿಗೆ. ಅವ್ರ ಗಾಡಿ ನಂಬರ್ ಒನ್ ಏಟ್ ತ್ರೀ ಏನೋ ಅದ. ಯಾರೋ ಮುತ್ತೆಗಳು ಅಂತ ನೋಡ್ರಿ ಇವರು. ಬಂದ್ ಕೇಸಿಂದ ಒಂದು ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು ನೋಡ್ರಿ. ಸತ್ತಮ್ಮಕ್ಕ ನೋಡ್ರಿ, ಪೇಟಿ ನೋಡಂಬ ಅಂಬಿಕಾ ಅಂತಂದಾಳ. ಬುಟ್ಟಿ ತಗೊಂಡ್ ಕೇಸಿನ ಹೋತಾಳ ನೋಡ್ರಗ. ಯಾವಾಗ ಪೇಟಿ ನೋಡೋದು? ನಾಡಿ ಫ್ರೆಂಡ್ಸ್, ಪೇಟಿ ನೋಡಮ್ ನಡ್ರಿ. ಅಲ್ಲಿ ಹೊಂಟಾರ ನೋಡ್ರಿ ಪೇಟಿದವ್ರ ಅಣ್ಣ, ಅವ್ರು ಪೇಟಿ ಮಾರ್ತಾರತ್ತ. ಇಲ್ಲಿ ಈ ಕಡೆ ಕಬ್ಬಿನ ಟ್ಯಾಕ್ಟರ್ ಹೊಂಟದ.